ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಒಂದು ವಿಶೇಷವಾದ ದೀಪಾರಾಧನೆಯೊಂದಿಗೆ ಬಂದಿದ್ದೇನೆ. ಅಂದರೆ ಇದನ್ನು ಈ ಒಂದು ದೀಪಾರಾಧನೆ ನೀವು ಶ್ರವಣ ನಕ್ಷತ್ರದಲ್ಲೇ ಹಚ್ಚಬೇಕಾಗುತ್ತದೆ. ನಮಗೆ ಇಪ್ಪತ್ತ ಏಳು ನಕ್ಷತ್ರಗಳಲ್ಲಿ ಇದು ಇಪ್ಪತ್ತ ಎರಡನೆಯ ನಕ್ಷತ್ರವಾಗಿರುತ್ತದೆ. ಈ ಶ್ರವಣ ನಕ್ಷತ್ರದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಜ್ಞಾನಾಭಿವೃದ್ಧಿ, ಶೈಕ್ಷಣಿಕ ಪ್ರಾವೀಣ್ಯತೆ ಮತ್ತು ಬುದ್ಧಿವಂತಿಕೆ ಮತ್ತು ಸಂಪತ್ತನ್ನು ಕೂಡ ಹೆಚ್ಚಾಗಿ ನೀಡುವಂಥದ್ದು. ಸೊ ಹಾಗಾಗಿ ನಾವು ಈ ಒಂದು ದೀಪಾರಾಧನೆ ಮಾಡುವುದು ತುಂಬಾನೇ ಶುಭ ಫಲ ಕೊಡುವಂಥದ್ದು. ಬನ್ನಿ, ಅದನ್ನು ಯಾವ ರೀತಿ ಎಷ್ಟು ದೀಪಗಳು ತೆಗೆದುಕೋಬೇಕು ಅಂತೇಳಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ದೀಪಾರಾಧನೆ ಮಾಡಬೇಕು ಅಂತಂದ್ರೆ ನೀವು ಮೊದಲು ಒಂದು ದೊಡ್ಡದಾದ ಪ್ಲೇಟನ್ನು ತೆಗೆದುಕೋಬಹುದು. ಆ ಪ್ಲೇಟ್ ಅಂತ ಬಂದಾಗ ಹಿತ್ತಾಳೆ ಅಥವಾ ಸ್ಟೀಲನ್ನು ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ಆ ನಂತರದಲ್ಲಿ ಇಪ್ಪತ್ತ ಏಳು ದೀಪವನ್ನು ನೀವು ತೆಗೆದುಕೋಬೇಕಾಗುತ್ತದೆ. ಇಪ್ಪತ್ತೇಳು ದೀಪಗಳನ್ನು ಹಚ್ಚೋದ್ರಿಂದ ನೀವು ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ನೀವು ದೀಪಾರಾಧನೆ ಮಾಡಿದಂಥ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಇಪ್ಪತ್ತ ಏಳು ದೀಪಗಳನ್ನು ತೆಗೆದುಕೋಬೇಕು. ಹಾಗೆ ಬತ್ತಿ ಮತ್ತು ಎಣ್ಣೆನೂ ಸಹ ತೆಗೆದುಕೋಬೇಕಾಗುತ್ತದೆ. ತುಪ್ಪ ಅಥವಾ ಎಣ್ಣೆಯನ್ನು ಕೂಡ ನೀವು ಬಳಸ್ಕೋಬಹುದು. ಹಾಗೆಯೇ ಒಂದು ತಟ್ಟೆ ಒಳಗೆ ನಾವು ದೊಡ್ಡದಾದ ಒಂದು ತಟ್ಟೆ ಮಧ್ಯದಲ್ಲಿ ಒಂದು ಅಷ್ಟದ ಅಷ್ಟದಳ ಪದ್ಮ ರಂಗೋಲಿ ಹಾಕಿದ್ದೇನೆ. ಹಾಗೆಯೇ ದೀಪಗಳನ್ನು ನಾನು ಜೋಡಿಸ್ತಾ ಇದ್ದೇನೆ. ಇಪ್ಪತ್ತ ಏಳು ದೀಪಗಳನ್ನು ಕೂಡ ನಾವು ಸುತ್ತಲೂ ಜೋಡಿಸ್ಕೋಬೇಕು. ಒಂದೇ ತಟ್ಟೆ ಆದರೆ ಒಳ್ಳೆಯದು. ಸ್ವಲ್ಪ ದೊಡ್ಡದಾದ ತಟ್ಟೆನೂ ತೆಗೆದುಕೊಳ್ಳಿ, ಸ್ಟೀಲ್ ಆದರೂ ಪರವಾಗಿಲ್ಲ. ಒಂದೇ ತಟ್ಟೆ ಒಳಗೆ ನೀವು ದೀಪಾರಾಧನೆ ಮಾಡುವುದು ತುಂಬಾನೇ ಒಳ್ಳೆಯದು. ಶ್ರವಣ ನಕ್ಷತ್ರದಲ್ಲಿ ನಾವು ಯಾವ ಕಾರಣಕ್ಕೆ ನಾವು ಏನಕ್ಕೆ ನಾವು ದೀಪಾರಾಧನೆ ಮಾಡಬೇಕು ಅನ್ನೋದಾದ್ರೆ, ಶ್ರವಣ ನಕ್ಷತ್ರವು ವೈದಿಕ ಖಗೋಳಶಾಸ್ತ್ರದಲ್ಲಿ ಇದು ಒಂದು ಅವಿಭಾಜ್ಯ ನಕ್ಷತ್ರವಾಗಿರುತ್ತದೆ. ನಿಮಗೆ ಇನ್ನೂ ಒಂದು ಸರಳವಾಗಿ ತಿಳಿಸ್ಕೊಡ್ಬೇಕು ಅಂತಂದ್ರೆ, ಭಗವಾನ್ ವಿಷ್ಣುವು ಶ್ರವಣ ನಕ್ಷತ್ರದ ಒಂದು ಆಳುವ ಅಧಿಪತಿಯಾಗಿದ್ದಾರೆ, ಅಂದ್ರೆ ಅಧಿದೇವತೆಯಾಗಿದ್ದಾರೆ. ವಿಷ್ಣು ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ವೆಂಕಟೇಶ್ವರ ಸ್ವಾಮಿ ಅಂತೇಳಿ. ಹಾಗೇನೆ ನಮ್ಮ ಕೋರಿಕೆಯನ್ನು ಕೇಳ್ಕೊಂಡು ನಾವು ಈ ದೀಪಾರಾಧನೆ ಮಾಡುವುದರಿಂದ, ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಒಂದು ನಮ್ಮಲ್ಲಿರುವಂಥ ಒಂದು ನಕಾರಾತ್ಮಕ ಶಕ್ತಿ ಏನಿರುತ್ತೋ, ಅಂದರೆ ಮನೆಯಲ್ಲೇ ಆಗಿರ್ಬೋದು ಅಥವಾ ನಮ್ಮ ಒಂದು ದೇಹದಲ್ಲೇ ಆಗಿರ್ಬೋದು, ಎಲ್ಲವೂ ಕೂಡ ನಿರ್ಮೂಲನೆ ಆಗುತ್ತದೆ. ಜೊತೆಯಲ್ಲಿ ಒಂದು ಅಪಾರ ಅಪಾರವಾದ ಒಂದು ಸಂತೋಷ ಮತ್ತು ಸಮೃದ್ಧಿ ಕೂಡ ಹೆಚ್ಚಾಗಿ ಸಿಗುವಂಥದ್ದು. ಈ ಶ್ರವಣ ನಕ್ಷತ್ರದಲ್ಲಿ ನಾವು ಸುಮ್ಮನೆ ದೀಪಾರಾಧನೆ ಮಾಡಿದರೆ ಸಾಕಾಗೋದಿಲ್ಲ. ನೀವು ಒಂದು ವಿಷ್ಣು ಮತ್ತು ಲಕ್ಷ್ಮಿಯ ಆರತಿ ಹಾಡನ್ನು ಹಾಕಿಕೊಂಡು ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಆರತಿ ಹಾಡನ್ನು ನೀವು ಯಾವ ಒಂದು ಆರತಿ ಹಾಡಾದ್ರೂ ಬೇಕಾದ್ರೆ ನೀವು ಹಾಕ್ಕೋಬಹುದು, ಅಥವಾ ನಿಮಗೆ ಹಾಡೋದಕ್ಕೆ ಬಂತಂದ್ರೆ ಇನ್ನೂ ಒಳ್ಳೆಯದು, ನೀವೇ ಹೇಳ್ಕೊಂಡು ನೀವು ಒಂದು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಈ ಒಂದು ದೀಪಾರಾಧನೆ ನೀವು ಸಂಜೆ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಈ ದೀಪಾರಾಧನೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವು ಮೊದಲು ಗಣೇಶನಿಗೆ ನೀವು ಒಂದು ನಮಸ್ಕಾರ ಮಾಡಿಕೊಂಡು, ನಂತರದಲ್ಲಿ ನಿಮ್ಮ ಒಂದು ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಈ ಒಂದು ದೀಪಾರಾಧನೆ ಪ್ರಾರಂಭ ಮಾಡಬೇಕಾಗುತ್ತದೆ. ನಿಮಗೆ ತುಪ್ಪವನ್ನು ಬಳಸೋದಕ್ಕೆ ಆಗದೆ ಹೋದರೆ ಅಟ್ಲೀಸ್ಟ್ ನೀವು ಒಂದು ಎಣ್ಣೆ, ಅಂದರೆ ದೀಪಕ್ಕೆ ಹಾಕುವ ಎಣ್ಣೆನೇ ಕೂಡ ನೀವು ಹಾಕಿ ದೀಪಾರಾಧನೆ ಮಾಡ್ಬೋದು.
ವೆಂಕಟೇಶ್ವರ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇದ್ದರೆ ಫೋಟೋವನ್ನು ಇಡಿ, ಇಲ್ಲ ಅಂತಂದರೆ ಲಕ್ಷ್ಮೀ ಫೋಟೋ ಇದ್ದರೆ ಲಕ್ಷ್ಮೀ ಫೋಟೋದ ಮುಂದೆನೇ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡಬಹುದು. ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ನಿಮ್ಮ ಎಲ್ಲ ಒಂದು, ಆಮೇಲೆ ನೀವೇನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಿ, ಅದಕ್ಕೆ ಒಂದು ದಾರಿ ಸಿಗೋದಕ್ಕೋಸ್ಕರ ನಾವೊಂದು ಅಂದರೆ ನಮ್ಮಲ್ಲಿ ಒಂದು ಜ್ಞಾನಾಭಿವೃದ್ಧಿ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಈ ದೀಪಾರಾಧನೆ ಮಾಡ್ಬೋದು. ಇಪ್ಪತ್ತ ಏಳು ದೀಪ ಇಟ್ಟಿದ್ದೇನೆ, ಮಣ್ಣಿನ ದೀಪನೇ ತೆಗೆದುಕೊಂಡಿದ್ದೇನೆ. ನೀವು ಬೇಕಾದ್ರೆ ಹಿತ್ತಾಳೆ ಉಪಯೋಗಿಸ್ಕೋಬೋದು, ಆದರೆ ಮಣ್ಣಿನ ದೀಪ ತುಂಬ ಶ್ರೇಷ್ಠವಾದದ್ದು. ಆಮೇಲೆ ಇದನ್ನು ನೀವು ಒಮ್ಮೆ ತೆಗೆದಿಟ್ಕೊಂಡ್ರೆ ನೀವು ಪ್ರತಿ ಬಾರಿಯೂ ಕೂಡ ನೀವು ಈ ದೀಪಾರಾಧನೆಗೆ ಇದೇ ದೀಪವನ್ನೇ ಉಪಯೋಗಿಸ್ಕೊಳ್ಬೋದು. ದೀಪಕ್ಕೆ ನಾನು ಎಣ್ಣೆ ಹಾಕಿದ್ದೇನೆ, ಹಾಗೆ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು ದೀಪವನ್ನು ಹಚ್ಚಿದ್ದೇನೆ. ದೀಪವನ್ನು ಹಚ್ಚಿದ ಮೇಲೆ ನಾವು ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಕೈಯಲ್ಲಿ ತೆಗೆದುಕೊಂಡು ನಾವು ಅಮ್ಮನವರ ಮುಂದೆ ನಾವು ಒಂದು ಸಂಕಲ್ಪ ಮಾಡಿಕೊಂಡು ನಾವು ಇದೇ ಒಂದು ಕೋರಿಕೆ ಇಟ್ಕೊಂಡು ನಾವು ದೀಪಾರಾಧನೆ ಮಾಡ್ತಾ ಇದ್ದೇವೆ ಅಂತ ಕೇಳಿಕೊಂಡು ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವು ಒಂದು ಆರತಿ ಹಾಡನ್ನು ಹೇಳಿಕೊಂಡು ಅಥವಾ ಒಂದು ಆಡಿಯೋ ಹಾಕಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ ಮಾಡಬೇಕಾಗುತ್ತದೆ. ಈ ದೀಪವನ್ನು ನೀವು ಹಾಗೇನೆ ಜಸ್ಟ್ ಒಂದು ಬೆಳಗ್ಬಿಟ್ಟು ಹಾಗೆ ಇಟ್ಟರೆ ಸಾಲದು, ಆರತಿ ಹಾಡು ಎಲ್ಲಿವರೆಗೂ ಇರ್ತದೋ, ಒಂದು ಅರ್ಧ ಗಂಟೆ ಆಗಿರ್ಬೋದು, ಒಂದು ಇಪ್ಪತ್ತು ನಿಮಿಷ ಆಗಿರ್ಬೋದು, ಎಲ್ಲಿವರೆಗೂ ಹಾಡು ಮುಗೀತದೋ ಅಲ್ಲಿವರೆಗೂ ನೀವು ಇದನ್ನು ನೀವು ಬೆಳಗ್ತಾನೆ ಇರಬೇಕು. ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಂಡು ಈ ಒಂದು ದೀಪರವ ದೀಪವನ್ನು ಬೆಳಗ್ತಾ ಬನ್ನಿ. ತುಂಬಾನೇ ವಿಶೇಷವಾಗಿ ಫಲ ಕೊಡುವಂಥದ್ದು ಇದು ನಮಗೆ. ಅದರಲ್ಲೂ ಈಗ ನಮಗೆ ಬಂದಿರುವಂಥದ್ದು ಯಾವಾಗಪ್ಪ ಅಂತ ಅಂದರೆ ಧನುರ್ಮಾಸದ ಪ್ರಾರಂಭದಲ್ಲೇ ಬಂದ್ಬಿಟ್ಟಿದೆ. ಅಂದರೆ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಶ್ರವಣ ನಕ್ಷತ್ರ ಕೊನೆಯ ಒಂದು ಹದಿನಾರನೇ ತಾರೀಕು ಶನಿವಾರ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಮಗೆ ಶ್ರವಣ ನಕ್ಷತ್ರವು ಪ್ರಾರಂಭವಾದರೆ ಹದಿನೇಳನೇ ತಾರೀಕು ಭಾನುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು ಸಂಜೆಯ ಸಮಯ, ಅಂದರೆ ಸೂರ್ಯಾಸ್ತ ನಂತರದಲ್ಲೇ ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ಹದಿನಾರನೇ ತಾರೀಕು ಶನಿವಾರ ನೀವು ಈ ದೀಪಾರಾಧನೆ ಮಾಡಿ. ಒಂದು ಪಕ್ಷದಲ್ಲಿ ನಿಮಗೆ ಅದು ಮಿಸ್ ಆಗಿದ್ದಲ್ಲಿ, ಅಂದರೆ ತಪ್ಪಿದ್ದಲ್ಲಿ ನೀವು ಹದಿನೇಳನೇ ತಾರೀಕು ನೋಡಿ, ನಮಗೆ ಅವತ್ತು ಧನುರ್ಮಾಸವು ಕೂಡ ಪ್ರಾರಂಭವಾಗಿರುತ್ತದೆ. ತುಂಬಾನೇ ಶುಭ ಫಲ ಕೊಡುವಂಥದ್ದು. ಅಂದರೆ ಇದನ್ನು ನೀವು ಈ ದೀಪಾರಾಧನೆ ಮಾಡೋದಾದ್ರೆ ಧನುರ್ಮಾಸದ ಸಮಯದಲ್ಲಿ ನೀವು ಮಾಡೋದಾದ್ರೆ ಭಾನುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಏಳು ನಿಮಿಷದ ಒಳಗೇನೆ ನೀವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದರ ನಂತರದಲ್ಲಿ ನಮಗೆ ಶ್ರವಣ ನಕ್ಷತ್ರ ಮುಗ್ದೋಗ್ಬಿಟ್ಟಿರುತ್ತೆ. ಹಾಗಾಗಿ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದೊಳಗೆ ನೀವು ಭಾನುವಾರ ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ ಎಷ್ಟು ಒಳ್ಳೆಯ ದಿನ ಬಂದಿದೆ ಅಂತೇಳಿ. ಶನಿವಾರ ನಮಗೆ ವೆಂಕಟೇಶ್ವರ ಸ್ವಾಮಿಯ ವಾರ, ಅವತ್ತಿನ ದಿವಸವೇ ನಮಗೆ ಶ್ರವಣ ನಕ್ಷತ್ರವೂ ಬಂದಿರೋದ್ರಿಂದ ಸಂಜೆಯ ಸಮಯದಲ್ಲಿ ನಾವು ಈ ದೀಪಾರಾಧನೆ ಮಾಡ್ಬೋದು. ಇಲ್ಲ ಅಂತಂದರೆ ನಮಗೆ ನಂತರದ ದಿವಸ ಅಂದರೆ ಹದಿನೇಳನೇ ತಾರೀಕು ಭಾನುವಾರ ನಮಗೆ ಧನುರ್ಮಾಸ ಪ್ರಾರಂಭ ಆಗೋದ್ರಿಂದ ಅವತ್ತು ಕೂಡ ತುಂಬಾ ಒಳ್ಳೆಯದು. ಯಾಕಂತಂದರೆ ನಾವು ಧನುರ್ಮಾಸದ ವಿಷ್ಣುವಿನ ಆರಾಧನೆ ಹೆಚ್ಚಾಗಿ ಮಾಡ್ತೇವೆ. ಹಾಗಾಗಿ ಬೆಳಗಿನ ಜಾವದೊಳಗೆ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ತುಂಬಾ ವಿಶೇಷವಾದದ್ದು, ಎಲ್ಲರೂ ಕೂಡ ಆಚರಣೆ ಮಾಡಿ. ನಾವು ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಹಾಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಂದು ದೀಪಾರಾಧನೆ ಮಾಡ್ತೀರೋ ಅದರ ನಂತರದ ದಿವಸದಲ್ಲಿ ನೀವು ಅದನ್ನು ತೆಗೆದು ಶುದ್ಧಿಯನ್ನು ಮಾಡಿಟ್ಕೊಂಡು ನಂತರದಲ್ಲಿ ಮತ್ತೊಮ್ಮೆ ನೀವು ಈ ದೀಪಕ್ಕೆ ನೀವು ಬಳಸ್ಬೋದು. ಯಾವುದೇ ಒಂದು ದೀಪಾರಾಧನೆಗೂ ಕೂಡ ನೀವು ಈ ಒಂದು ದೀಪವನ್ನು ಬಳಸಿಕೊಳ್ಳಬಹುದು. Thank you.